ನಮ್ಮ ದೈನಂದಿನ ಕೆಲವು ಅಭ್ಯಾಸಗಳು, ಆರೋಗ್ಯಕರ ಅಂದುಕೊಂಡ ಅಭ್ಯಾಸಗಳು ಕೂಡ ಕೆಲವೊಮ್ಮೆ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಬಹುದು. ಯಾವುದೇ ಆಗಿರಲಿ, ಮಿತವಾಗಿದ್ದರೆ ಮಾತ್ರ ಆರೋಗ್ಯಕ್ಕೆ ಉತ್ತಮ. ನಮ್ಮ ಕೆಲವು ಒಳ್ಳೆಯ ಅಭ್ಯಾಸಗಳು ಕೂಡ ಆರೋಗ್ಯವನ್ನು ಹದಗೆಡಿಸಬಹುದು. ಆ ಬಗ್ಗೆ ಡೀಟೇಲ್ಸ್ ನಿಮ್ಮ ಮುಂದೆ.
ಬೆಳಗ್ಗಿನ ನಿಮ್ಮ ಈ ಅಭ್ಯಾಸಗಳ ಬಗ್ಗೆ ಗಮನವಿರಲಿ. ಸೈಲೆಂಟ್ ಆಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಅಭ್ಯಾಸಗಳಿವು. ನಮ್ಮ ಆಹಾರದ ಆಯ್ಕೆ ನಮ್ಮದೇ ಆಗಿದ್ರೂ ಕೆಲವೊಮ್ಮೆ ನಾವು ನಾಲಿಗೆಯ ಮಾತು ಕೇಳಿಬಿಡ್ತೇವೆ. ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಗೊತ್ತಿದ್ರೂ ಆ ಆಹಾರವನ್ನ ಸೇವಿಸ್ತೇವೆ. ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ಜೀವನ ಶೈಲಿಯೇ ನಮ್ಮ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮೂಲ ಕಾರಣ. ಕೆಲವೊಮ್ಮೆ ಆರೋಗ್ಯಕರ ಅಂತ ಕೆಲವು ಆಹಾರಗಳನ್ನ ಅತಿಯಾಗಿ ತಿನ್ನೋದ್ರಿಂದಲೂ ಸಮಸ್ಯೆಗಳು ಉಂಟಾಗ್ತವೆ. ನಿಮ್ಮ ಆರೋಗ್ಯಕರ ಅಭ್ಯಾಸಗಳು ಕೂಡ ಕೆಲವೊಮ್ಮೆ ಅಡ್ಡ ಪರಿಣಾಮಗಳನ್ನ ಉಂಟು ಮಾಡಬಹುದು ಅನ್ನೋದು ನಿಮಗೆ ತಿಳಿದಿದೆಯಾ? ಅನಾರೋಗ್ಯಕರವಾದ ಆಹಾರ ಸೇವನೆಯಿಂದ ಮತ್ತು ಕೆಲವೊಮ್ಮೆ ಅತಿಯಾಗಿ ಆರೋಗ್ಯಕರ ಆಹಾರಗಳನ್ನು ಸೇವಿಸೋದ್ರಿಂದಲೂ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತೆ. ಹೀಗಾಗಿ ಎಲ್ಲವೂ ಮಿತವಾಗಿದ್ರೆ ಮಾತ್ರ ಆರೋಗ್ಯಕ್ಕೆ ಉತ್ತಮ. ಬೆಳಗ್ಗೆ ಎದ್ದು ನೀವು ಮಾಡೋ ಕೆಲವು ಒಳ್ಳೆಯ ಅಭ್ಯಾಸಗಳು ಕೂಡ ಆರೋಗ್ಯವನ್ನು ಹದಗೆಡಿಸಬಹುದು. ಬೆಳಗ್ಗೆ ಎದ್ದು ನೀವು ಮಾಡುವ ಕೆಲವು ಅಭ್ಯಾಸಗಳು ಕೂಡ ಆರೋಗ್ಯವನ್ನು ಹದಗೆಡಿಸಬಹುದು. ಆ ಬಗ್ಗೆ ಇಲ್ಲಿದೆ ಮಾಹಿತಿ. ನೀವು ಪ್ರತಿದಿನ ನಿಮ್ಮ ಹಲ್ಲುಗಳನ್ನ ಎಷ್ಟು ಬಾರಿ ಉಜ್ತೀರಿ? ಒಂದ್ಸಲ, ಎರಡ್ ಸಲ ಅಥವಾ ಪ್ರತಿ ಬಾರಿ ಊಟ ಆದ್ಮೇಲೆ ಉಜ್ತೀರಾ? ಪ್ರತಿ ಬಾರಿ ಊಟವಾದ ಬಳಿಕವೂ ಹಲ್ಲುಜ್ಜೋದು ಕೂಡ ಆರೋಗ್ಯಕರ ಅಲ್ಲ. ಹಾಗಾದ್ರೆ ನೀವು ದಿನಕ್ಕೆ ಎಷ್ಟು ಬಾರಿ ಬ್ರಷ್ ಮಾಡಬೇಕು? ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜಿದ್ರೆ ಸಾಕು. ಬೆಳಗ್ಗೆ ಮತ್ತು ಮಲಗುವ ಮುನ್ನ ಹಲ್ಲುಜ್ಜೋದು ನಿಮ್ಮ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ ಅಂತಾರೆ ತಜ್ಞರು. ಅದಕ್ಕಿಂತ ಹೆಚ್ಚು ಹಲ್ಲುಜ್ಜೋದ್ರಿಂದ ಹಲ್ಲುಗಳು ಸವಿಬಹುದು. ಹಲ್ಲಿನ ನೈಸರ್ಗಿಕ ದಂತಕವಚ ಹಲ್ಲುಗಳಿಗೆ ಅವುಗಳ ಬಣ್ಣವನ್ನ ನೀಡುತ್ತೆ. ಆದ್ದರಿಂದ ಪ್ರತಿ ಊಟದ ನಂತರ ಹಲ್ಲುಜ್ಜೋದು ಒಳ್ಳೆಯದಲ್ಲ. ದಿನಕ್ಕೆ ಎಂಟು ಲೋಟ ನೀರು ಕುಡಿಬೇಕು ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ದೇಹಕ್ಕೆ ದಿನಕ್ಕೆ ಎಂಟು ಗ್ಲಾಸ್ ನೀರು ಬೇಕು ಅನ್ನೋದರ ಹಿಂದೆ ಯಾವುದೇ ವಿಜ್ಞಾನ ಇಲ್ಲ. ಸತ್ಯ ಏನು ಅಂದ್ರೆ ಅದು ದೇಹಕ್ಕೆ ಅಗತ್ಯ ಇರೋ ನೀರಿನ ಒಟ್ಟು ಗುಣಮಟ್ಟದ್ದಾಗಿದೆ. ನೀವು ಸೇವಿಸುವ ಆಹಾರದಿಂದ ಕೂಡ ಸ್ವಲ್ಪ ಪ್ರಮಾಣದ ನೀರನ್ನ ಪಡೀತೀರಿ. ಹಣ್ಣುಗಳು, ತರಕಾರಿ ಹಾಗೆಯೇ ನೀವು ಕುಡಿಯಬಹುದಾದ ಜ್ಯೂಸ್, ಪಾನೀಯಗಳಲ್ಲಿಯೂ ನೀರಿರುತ್ತೆ. ಹೀಗಾಗಿ ನಿಮಗೆ ಬಾಯಾರಿಕೆ ಆದಾಗ ನೀರು ಕುಡಿದ್ರೆ ಸಾಕಾಗತ್ತೆ. ಹಾಗಂತ ನೀರನ್ನೇ ಕುಡಿಯದೆ ಇರೋದು ಕೂಡ ಒಳ್ಳೆಯದಲ್ಲ. ದೇಹಕ್ಕೆ ವರ್ಕೌಟ್, ವ್ಯಾಯಾಮ ಕೂಡ ಬಹಳ ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಸಂಗತಿ. ಆದ್ರೆ ಎಷ್ಟು ಹೊತ್ತು ವರ್ಕೌಟ್ ಮಾಡಬೇಕು? ನೀವು ಜಿಮ್ನಲ್ಲಿ ಹೆಚ್ಚು ಸಮಯ ಕಳೀತಿದ್ದೀರಾ? ಹೌದು ಅಂತಾದ್ರೆ ನಿಮ್ಮ ಫಿಟ್ನೆಸ್ ನಿಯಮಗಳನ್ನ ನೀವು ಮರುಪರಿಶೀಲಿಸಬೇಕು. ನಿಮ್ಮ ವ್ಯಾಯಾಮವನ್ನ ನೀವು ಒಂದು ದಿನ ಬಿಟ್ಟು ಬಿಟ್ರೆ ಅಥವಾ ಒಂದೆರಡು ದಿನಗಳವರೆಗೆ ಅತಿಯಾಗಿ ಮಾಡಿದ್ರೆ ಅದರಿಂದ ನಿಮ್ಮ ವರ್ಕೌಟ್ ಸಮತೋಲನಗೊಳ್ಳುತ್ತೆ ಅನ್ನೋದು ಅರ್ಥ ಅಲ್ಲ. ಅದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು.
ವರ್ಕೌಟ್ ಚಯಾಪಚಯ ಕ್ರಿಯೆಗೆ ಒಳ್ಳೆಯದು, ಆದರೆ ನಿಮ್ಮ ಸ್ನಾಯುಗಳು ಚೇತರಿಸಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತೆ. ಅತಿಯಾದ ವರ್ಕೌಟ್ ನಿಮ್ಮ ಫಿಟ್ನೆಸ್ ಗುರಿಯನ್ನ ಅಡ್ಡಿಪಡಿಸಬಹುದು. ಮಹಿಳೆಯರಿಗೆ ಇದು ಕೆಲವೊಮ್ಮೆ ಋತುಚಕ್ರಕ್ಕೆ ಅಡ್ಡಿಪಡಿಸುತ್ತೆ. ಇನ್ನು ಸಕ್ಕರೆ ಸೇವನೆಯನ್ನ ಕಡಿಮೆ ಮಾಡಲು ಮರಿಬೇಡಿ. ನಾವೆಲ್ಲರೂ ನಡೆಸ್ತಾ ಇರೋ ಜಡ ಮತ್ತು ಒತ್ತಡದ ಜೀವನದಲ್ಲಿ ಕಡಿಮೆ ಪ್ರಮಾಣದ ಸಕ್ಕರೆಯನ್ನ ಸೇವಿಸೋದು ಉತ್ತಮ. ಸೋಂಕು ಮತ್ತು ರೋಗಗಳ ವಿರುದ್ಧ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಸಕ್ಕರೆ ಸೇವನೆಯನ್ನ ಕಡಿಮೆ ಮಾಡಿ. ಅದರ ಬದಲಾಗಿ ನೀವು ನೈಸರ್ಗಿಕ ಸಕ್ಕರೆ ಅಂಶವನ್ನ ಸೇವಿಸಬಹುದು. ಸಕ್ಕರೆಯ ಬದಲು ಬೆಲ್ಲ, ಜೇನುತುಪ್ಪ ಸೇವಿಸಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.